ರೈತರು ಬೆಳೆದ ಭತ್ತಕ್ಕೆ ₹3,000 ಬೆಂಬಲ ಬೆಲೆ ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಗುರುವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಮುಂಗಾರು ಹಂಗಾಮಿನಲ್ಲಿ ಸತತವಾಗಿ ಬಂದ ಮಳೆಗೆ ಹಾನಿಯಾದ ಆಲೂಗಡ್ಡೆ ಹಾಗೂ ಇನ್ನಿತರ ಬೆಳೆಗಳ ನಷ್ಟಕ್ಕೆ ಜಿಲ್ಲಾಡಳಿತ ತಕ್ಷಣ ಪರಿಹಾರ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು.
ಏನಾಗೈತ್ರಿ, ಕೇಂದ್ರ ಸರ್ಕಾರ ಭತ್ತಕ್ಕ 2300 ರೂಪಾಯಿ ರೇಟ್ ದರ ನಿಗದಿ ಮಾಡೈತ್ರಿ. ಆದ್ರೆ 2300 ರೂಪಾಯಿ ಎಲ್ಲಿ ಹತ್ತೈತಿ ಅನ್ನುವಂತ ಒಂದು ಪ್ರಶ್ನೆ ಐತಿ ರೈತರದ್ದು. ಯಾಕಂದ್ರ ಒಂದ್ ಎಕರೆಕ್ರಿ ಅಗ್ನಿ ಸಾದಿಲ್ವಾರ ತೆಗ್ದೇವ್ರಿ ನಾವು. ಬೀಜ ಎಷ್ಟ್ ಹತ್ತೈತಿ ನಾಟಿ ಮಾಡ್ಬೇಕಾದ್ರೆ 10 ಗುಂಟೆಗೆ ಬೀಜ ಎಷ್ಟ್ ಹತ್ತೈತಿ, ಗೊಬ್ಬರ ಎಷ್ಟ್ ಹತ್ತೈತಿ, ರಸಾಯನ ಗೊಬ್ಬರ ಎಷ್ಟ್ ಹತ್ತೈತಿ, ಆಳುಗಳು ಎಷ್ಟ್ ಹತ್ತಾರೋ ಇವೆಲ್ಲ ಸಾದಿಲ್ವಾರ ತೆಗೆದ್ರ 54,000 ರೂಪಾಯಿ ಒಂದ್ ಎಕರೆಕ್ 54,000 ರೂಪಾಯಿ ಖರ್ಚು ಬರತೈತ್ರಿ. ಎಲ್ಲ ಯಾರು ಬೇಕಾದ್ರೂ ತಪ್ಪೈತೆ ಅಂತ ತೆಗೆದುಕೊಳ್ಬೇಕು. ಯಾಕಂದ್ರೆ ನಾವು ಪ್ರತ್ಯಕ್ಷವಾಗಿ ಮಾಡಿ ನೋಡಿದೇವ್ರು ನಾವು ರೈತರನ್ನ. ಆ ಕಾರಣ 2300 ರೂಪಾಯಿ ಏನು ಯಾವ ಪಲ್ಯಕ್ಕೂ ಹತ್ತಂಗಿಲ್ಲ. ಇದು ಕನಿಷ್ಠ ಇಲ್ಲ ಅಂದ್ರೆ ನಾವು ರೈತರ ಅನ್ನೋ ಪ್ರಕಾರ 3,000 ರೂಪಾಯಿ ದರ ನಿಗದಿ ಮಾಡ್ಬೇಕಂತ ನಾವು ಈ ಮೂಲಕ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದೀರಿ ಮತ್ತು ಸರ್ಕಾರಕ್ಕೆ ಆಗ್ರಹನೂ ಮಾಡತ್ತಾರೆ ಸರ್.
ಈಗ ಸರ್ಕಾರ
ಎರಡನೇದಾಗಿ ಬಟಾಟಿ ಬೆಳೆ ಮುಂಗಾರಿ ಹಂಗಾಮಿನಲ್ಲಿ ಎಲ್ಲಾ ಬಟಾಟಿ ಬೆಳೆ ನಿರಂತರ ಮಳೆಗೆ ಹಾಳಾಗಿ ಹೋಗಿತ್ರಿ. ಅವಾಗ ಮನವಿ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಕಳಪೆ ಬೀಜ ಹೌದು ಅಲ್ಲ ಏನೇನಾಗೈತೆ ಅಲ್ರಿ, ಅವ್ರಿಗೆ ಸೂಕ್ತ ಪರಿಹಾರ ಒದಗಿಸ್ಬೇಕು ಅಂತ DC ಅವ್ರಿಗೂ ಮನವಿ ಕೊಟ್ಟಿದ್ದು, ಹಾರ್ಟಿಕಲ್ಚರ್ದವ್ರಿಗೂ ಮನವಿ ಕೊಟ್ಟಿದ್ದು. ಅಥವಾ ಇನ್ನೋವರೆಗೆ ಒಂದು ಪೈಸಾನೂ ಯಾರಿಗೂ ಬಂದು ಮುಟ್ಟಾಗಿಲ್ಲ. ಆ ಕಾರಣ ಪುನಃ ಅದನ್ನ ಸರ್ವೆ ಮಾಡಿಸಿ ಎಷ್ಟು ನುಕ್ಸಾನ್ ಆಗೈತಿ ರೈತರಿಗೆ ಅದು ಸರ್ವೆ ಮಾಡಿಸಿ ಅವ್ರಿಗೆ ಸೂಕ್ತ ಪರಿಹಾರ ಅಂದ್ರೆ ಎಕರೆಗೆ ಇಲ್ಲ ಅಂದ್ರೂ ಒಂದನ್ನ 50,000 ರೂಪಾಯಿ ಪರಿಹಾರ ಕೊಡ್ಬೇಕಂತ ಒತ್ತಾಯ ಮಾಡಾಕತ್ತೇವ್ರು. ಆದ್ರ ಈ ಪರಿಹಾರ ಏನೈತೆ ಅಲ್ರಿ, ಇನ್ನೂ ತನಕ ನಾವು ನೋಡಿದೆವು ಸಣ್ಣ ರೈತರಿಗೆ ಸಾಮಾನ್ಯ ರೈತರಿಗೆ ಹೋಗಿ ಮುಟ್ಟುವಂತ ವ್ಯವಸ್ಥೆ ಸರ್ಕಾರದಲ್ಲಿ ಇಲ್ಲ. ಆ ಕಾರಣ ಸಣ್ಣ ರೈತರ ಆತ್ಮಹತ್ಯೆ ಯಾರೂ ತಡೆಯಕ್ ಸಾಧ್ಯ ಇಲ್ಲ. ದಯಮಾಡಿ ಈ ಸರ್ಕಾರ ಆದ್ರೂ ರೈತರ ಆತ್ಮಹತ್ಯೆ ತಡೆಯಕ ಪ್ರಯತ್ನ ಮಾಡ್ಬೇಕು. ಮತ್ತು ಕಟ್ಟ ಕಡೆ ರೈತ ಅಂತ ಏನಿರ್ತಾರಲ್ರಿ ಸಣ್ಣ ರೈತ, ಅವ್ರಿಗೆ ಪರಿಹಾರ ಹೋಗಿ ಮುಟ್ಟುವಂತ ಒಂದು ವ್ಯವಸ್ಥೆ ಮಾಡ್ಬೇಕಂತ ಈ ಮೂಲಕನೂ ಕೇಳ್ಕೊತಾ ಇದ್ದಾರೆ.
ಸರ್ಕಾರ ಈಗ ಎಷ್ಟು ಕೊಡ್ತೀರಿ ಸರ್? ಅಂದ್ರೆ ಎಷ್ಟೆಲ್ಲ ನುಕ್ಸಾನ್ ಆಗ್ತಿದೆ ತಮ್ಗೆ?
ಸರ್, ಸಾಕಷ್ಟು ಪ್ರಮಾಣದ ನುಕ್ಸಾನ್ ಆದರೂ ಪರಿಹಾರ ಕೊಡುವಂತ ವ್ಯವಸ್ಥೆ ಸಾಕಷ್ಟು ಇಲ್ಲ, ವ್ಯವಸ್ಥೆ ಸರಿಯಾಗಿಲ್ಲ ಸರ್. ಏನೋ ಒಂದು 2,000 ಕೊಟ್ನಿ, 3,000 ಕೊಟ್ನಿ ಎಟ್ನೇಕ ಇದು ಹಾಸ್ಯ, ರೈತರನ್ನ ಹಾಸ್ಯ ಮಾಡ್ದಂಗ ಆಗತೈತಿ. 2,000 3,000 ಅಲ್ರಿ, 1,600 ರೂಪಾಯಿ ಒಂದ್ ಪಿಸುವಿಗೆ 16 ರೂಪಾಯಿ ರಸಾಯನಿಕ ಒಂದ್ ಕತ್ತದ ಒಂದ್ ಪಿಸುವಿಗೆ 16 ರೂಪಾಯಿ ಹೋಗತ್ತೈತಿ, 1,600 ರೂಪಾಯಿ ತಗೋತಾರೆ. ಇವರು 2,000 ರೂಪಾಯಿ ಪರಿಹಾರ ಕೊಡ್ತಾರೆ ಅಂದ್ರೆ ಇದು ರೈತರನ್ನ ಅಪಮಾನ ಮಾಡಿದಾಗ. ಇಂಥ ಏನ್ ಪದ್ಧತಿ ಐತಿ ಬ್ರಿಟಿಷರ ಕಾಲದಿಂದ ಪದ್ಧತಿ ಇದು. ಒಂದ್ 2,000 ರೂಪಾಯಿ ಕೊಡುದು ಮೂರ್ ಆ ಕಾರಣ ರೈತರ ಅಪಮಾನ ಮಾಡೋದು ಬಿಟ್ಟು ಸೂಕ್ತ ಪರಿಹಾರ ಅಂದ್ರೆ ಎಕರೆಗೆ ಎಷ್ಟು ಖರ್ಚು ಬರ್ತಿದ್ದು ನಿಧಾನ ಖರ್ಚಾದ್ರೂ ಕೊಡ್ಬೇಕಂತ ನಾವು ಈ ಮೂಲಕ ಸರ್ಕಾರಕ್ಕೆ ಅಥವಾ DC ಅವ್ರಿಗೆ ಕೇಳ್ಕೊತಾ ಇರ್ತೇವೆ.
ಅಲ್ಲ, ಬರಗಾಲ ಸಮಸ್ಯೆ ಕೂಡ ಬಟಾಟಿ ಬೆಳೆ ಹಾನಿ ಆಯ್ತು.
ಅದ್ರ ಬಗ್ಗೆ ಕೂಡ ಸರ್ಕಾರ ಏನು ಕ್ರಮ?
ಏನಿಲ್ಲ ಸರ್, ಅದು ಅದೇ ಮನವಿ ಕೊಡತ್ತೀರಿ ಸರ್. ಸಾಕಷ್ಟು ಪ್ರಮಾಣ ನುಕ್ಸಾನ, ನಿರಂತರ ಮಳೆ ಏನಾತ್ರಿ, ನಿರಂತರ ಮಳೆಯಿಂದ ಬಹಳ ನುಕ್ಸಾನ್ ಆಗೈತ್ರಿ. ಆ ಕಾರಣ ಅವಾಗಲೂ ಮನವಿ ಕೊಟ್ಟಿದ್ರಿ, ಯಾವ ಸಲ ಮನವಿ ಕೊಟ್ಟಿದ್ವಿ, ಈಗ ಮತ್ ಮನವಿ ಕೊಡತ್ತೀರಿ. ಮನವಿ ಕೊಟ್ಟು ಕೊಟ್ಟ ನಾವೆಲ್ಲ ಮುದುಕಾಗಿ ಸತ್ ಹೋಗ್ತೇವ್ರಿ. ಸತ್ತ ಮ್ಯಾಗ ಸರ್ಕಾರ ನೋಡಕತ್ತೀರಿ, ಯಾಕಂದ್ರೆ ನಮ್ಮ ಅನುಭವ ಹೇಳಕತ್ತಾರ. ಇಂಥ ಪದ್ಧತಿ ಇರಬಾರ್ದು ಸರ್. ಸಣ್ಣ ರೈತರ ಆತ್ಮಹತ್ಯೆ ಅವ್ರ ಪರಿಸ್ಥಿತಿ ಏನಾಗತೈತಿ ಏನಂತ ಸ್ವಲ್ಪ ವಿಚಾರ ಮಾಡ್ಬೇಕು. ಅವ್ರ ಇಂದ ಒಂದು ಸಮಿತಿ ರಚನೆ ಮಾಡ್ಬೇಕು. ಸಣ್ಣ ರೈತರ ನಿಜವಾದ ಪರಿಸ್ಥಿತಿ ಏನ, ಅವ್ರ ಆತ್ಮಹತ್ಯೆ ಯಾಕಂತೈತಿ, ಅವ್ರ ಯಾವ ಪರಿಸ್ಥಿತಿಯಲ್ಲಿ ಇರ್ತಾರ ಅಂತ ತಿಳ್ಕೊಳಕ ಒಂದು ಕಮಿಟಿ ರಚನೆ ಮಾಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಮತ್ತೆ ಯಾವ ಬೆಳೆ ಹಾನಿ ಆಗಿದೆ? ಮತ್ತೆ ಯಾವ ಬೆಳೆ ಹಾನಿ ಆಗಿದೆ?
ಸದ್ಯಕ್ಕೆ ಸೋಯಾಬೀನ್ ಹಾಳಾಗಿದ್ದೀರಿ ನಿರಂತರ ಮಳೆಗೆ ಅಂತ. ಸದ್ಯಕ್ಕೆ ಕೆಲವೊಂದ್ ಕಡೆ ಈ ಕಡೆ ಭತ್ತನೂ ನುಕ್ಸಾನ್ ಆಗೈತ್ರಿ. ಈಗ ಏನ್ ಮುಂಗಾರಿ ಭತ್ತ ಐತ್ರಿ, 700 ಕೆಲವೊಂದ್ ಭಾಗ ಕಡೆ ಭತ್ತನೂ ನುಕ್ಸಾನ್ ಆಗಿದೆ. ಅವ್ರಿಗೆ ಸೂಕ್ತ ಪರಿಹಾರ ಕೊಡ್ಬೇಕು.
ಈಗಾಗಲೇ ಆಲೂಗಡ್ಡೆ ಬೆಳೆ ನಷ್ಟವಾಗಿರುವ ಕುರಿತು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಲಾಗಿದೆ. ಜಿಲ್ಲಾಡಳಿತ ಬೆಳೆ ಹಾನಿ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada, Belagavi.